2023ರಲ್ಲಿ ನಡೆದ ಹಿಂಸಾಚಾರದಿಂದ ಈಗಲೂ ಅಲ್ಲಿನ ಜನ ಹೊರಗೆ ಬಂದಿಲ್ಲ. ಚೂರಾಚಾಂದ್ಪುರ್ ಜಿಲ್ಲೆಯ ಬಿಷ್ಣುಪುರ್ನಲ್ಲಿ ಹಿಂಸಾಚಾರ ಭುಗಿಲೆದ್ದಿತ್ತು. ಪ್ರಧಾನಿ ಮೋದಿ ಮಣಿಪುರದ ಕಡೆ ತಲೆ ಹಾಕಿಯೂ ಮಲಗಿರಲಿಲ್ಲ. ಹಿಂಸಾಚಾರದಿಂದ ಸ್ಥಳಾಂತರಗೊಂಡ 50,000 ಜನರಲ್ಲಿ ಅನೇಕರು ಇನ್ನೂ ಅದೇ ಶಿಬಿರಗಳಲ್ಲಿ ವಾಸ ಮಾಡುವಂತ ಪರಿಸ್ಥಿತಿ ಇದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಮಣಿಪುರ ಹಿಂಸಾಚಾರ ಭಾರತದ ಇತಿಹಾಸದಲ್ಲಿ ಉಳಿಯುವಂತಹ ಒಂದು ಕರಾಳ ಅಧ್ಯಾಯ. ಎರಡು ಜಾತಿಗಳ ನಡುವೆ ಇಷ್ಟೊಂದು ದೀರ್ಘಾವಧಿಯ ಹಿಂಸಾಚಾರ ಬಹುಶಃ ಭಾರತದ ಬೇರೆ ಯಾವುದೇ ರಾಜ್ಯದಲ್ಲಿ ಸ್ವಾತಂತ್ರ್ಯ ನಂತರ ಸಂಭವಿಸಿರ್ಲಿಕ್ಕಿಲ್ಲ. 2023ರಲ್ಲಿ ನಡೆದಂತ ಹಿಂಸಾಚಾರದಿಂದ ಈಗಲೂ ಅಲ್ಲಿನ ಜನ ಹೊರಗೆ ಬಂದಿಲ್ಲ. ಈಗಲೂ ಮಣಿಪುರ ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ದೇಶದ ಅತ್ಯಂತ ಸುಂದರವಾದ ರಾಜ್ಯಗಳಲ್ಲಿ ಒಂದಾದ ಮಣಿಪುರದಲ್ಲಿ ಈಗಲೂ ಜನರಿಗೆ ಕಷ್ಟ ತಪ್ಪಿದ್ದಲ್ಲ. ಈ ಮಧ್ಯೆ 2023ರಲ್ಲಿ ಮಣಿಪುರದಲ್ಲಿ ಜನಾಂಗೀಯ ಹಿಂಸಾಚಾರ ಭುಗಿಲೆದ್ದ ನಂತರ ಇದೇ ಮೊದಲ ಬಾರಿಗೆ ಮೈತೇಯಿ ಶಾಸಕರೊಬ್ಬರು ಸೋಮವಾರ ಉಖ್ರುಲ್ ಜಿಲ್ಲೆಯ ಕುಕಿ ಸಮುದಾಯಕ್ಕಾಗಿ ಸ್ಥಾಪಿಸಲಾದ ಪರಿಹಾರ ಶಿಬಿರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇಂಫಾಲ್ ಪಶ್ಚಿಮದ ಸಿಂಗ್ಜಮಿ ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ BJP ಶಾಸಕ ಯುಮ್ನುಮ್ ಖೇಮ್ಚಂದ್ ಸಿಂಗ್ ಅವರು ಲಿಟಲ್ ಸರೇಖಾಂಗ್ನ ಶಿಬಿರಕ್ಕೆ ಭೇಟಿ ನೀಡಿ ಹಿಂಸಾಚಾರದ ಸಮಯದಲ್ಲಿ ಮನೆ ಬಿಟ್ಟು ಓಡಿ ಹೋದ ಕುಕಿ ಖೈದಿಗಳ ಜೊತೆಗೆ ಸಂವಾದವನ್ನು ನಡೆಸಿದ್ರು. ಇನ್ನು ಮಣಿಪುರದಲ್ಲಿ ಈ ಹಿಂದೆ ಯಾವ ರೀತಿ ಹಿಂಸಾಚಾರ ಭುಗಿಲೆದ್ದಿತ್ತು ಅನ್ನೋದನ್ನ ಈಗ ನೋಡೋಣ. ಮಾರ್ಚ್ 27, 2023ಕ್ಕೆ ಮಣಿಪುರ ಹೈಕೋರ್ಟ್ನಿಂದ ಒಂದು ಆದೇಶ ಹೊರಬರುತ್ತೆ. ಅದು ಮಣಿಪುರದಲ್ಲಿ 50% ರಿಂದ 60ರಷ್ಟಿರುವಂತಹ ಮೈತೇಯಿ ಸಮುದಾಯವನ್ನ ಪರಿಶಿಷ್ಟ ಜಾತಿಗೆ ಸೇರಿಸುವಂತ ಒಂದು ಆದೇಶ. ಇದು ಆದಾಗ್ಲೇ ST ಸಮುದಾಯದಲ್ಲಿರುವಂತಹ ಕುಕಿ, ನಾಗಾ ಹಾಗೂ ಇನ್ನಿತರ ಬುಡಕಟ್ಟು ಸಮುದಾಯಗಳಿಗೆ ಇಷ್ಟ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ All Tribal Students of Manipur ಅನ್ನೋ ಸಂಘಟನೆ ಮಣಿಪುರದ ರಾಜಧಾನಿಯಲ್ಲಿ ಒಂದು ಶಾಂತಿಯುತ ಪ್ರತಿಭಟನೆಯನ್ನ ಆಯೋಜನೆ ಮಾಡುತ್ತೆ. ಸೊ ಇದೇ ಸಂದರ್ಭದಲ್ಲಿ ಬುಡಕಟ್ಟು ಸಮುದಾಯಗಳು ಹಾಗೂ ಮೈತೇಯಿ ಸಮುದಾಯಗಳ ನಡುವೆ ಚೂರಾಬಾನ್ಪುರ್ ಜಿಲ್ಲೆಯ ಬಿಷ್ಣುಪುರ್ನಲ್ಲಿ ಹಿಂಸಾಚಾರ ಭುಗಿಲೆದ್ದಿತ್ತು. ಮೇ 3ಕ್ಕೆ ಶುರುವಾದಂತ ಒಂದು ಹಿಂಸಾಚಾರ ಒಂದೆರಡು ದಿನದಲ್ಲೇ ಭಯಂಕರ ಸ್ವರೂಪವನ್ನ ಪಡ್ಕೊಳ್ಳುತ್ತೆ. ಗಲಭೆಯನ್ನ ನಿಯಂತ್ರಣಕ್ಕೆ ತರುವ ಸಲುವಾಗಿ ಮಣಿಪುರ ಸರ್ಕಾರ ಕಂಡಲ್ಲಿ ಗುಂಡು ಹೊಡೆಯುವಂತಹ ಆದೇಶವನ್ನ ಜಾರಿಗೊಳಿಸುತ್ತೆ. ಬಿಗಿ ಭದ್ರತೆಗಾಗಿ CRPF, Assam rifle ಸೇನೆಯನ್ನ ನಿಯೋಜನೆ ಮಾಡಲಾಗತ್ತೆ. ಗಲಭೆ ಆರಂಭದಲ್ಲಿ ಟೋರ್ಬಂಗ್, ಕಂಗ್ವಾಯಿ, ಲೈಸಂಗ್ ಅನ್ನೋ ಹಳ್ಳಿಗಳಲ್ಲಿ ಮನೆಗಳಿಗೆ ಬೆಂಕಿ ಹಾಕಲಾಗತ್ತೆ. ಅನೇಕರ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡಲಾಗತ್ತೆ. ಕುಕ್ಕಿಗಳು ಇರುವಂತಹ ಹಳ್ಳಿಗಳ ಮೇಲೆ ಮೈತೇಯಿ ಸಮುದಾಯದವರು, ಮೈತೇಯಿ ಸಮುದಾಯಗಳು ಇರುವಂತಹ ಹಳ್ಳಿಗಳ ಮೇಲೆ ಕುಕ್ಕಿಗಳು ದಾಳಿ ನಡೆಸ್ತಾರೆ. ಅನೇಕರು ಹಳ್ಳಿಗಳನ್ನ ತೊರೆದು ಸುರಕ್ಷಿತ ಸ್ಥಳಗಳಿಗೆ ಓಡ್ ಹೋಗ್ತಾರೆ. ಕಂಗ್ಫೋಕ್ಫಿ ಅನ್ನುವಂಥ ಜಿಲ್ಲೆಯಲ್ಲಿ ಕುಕಿ ಸಮುದಾಯದವರೇ ಹೆಚ್ಚಾಗಿ ವಾಸಿಸುವಂತ ಖಾಮೆನ್ ಲೋಕ್ ಅನ್ನೋ ಕಣಿವೆಯಲ್ಲಿನ ಚಿಕ್ಕ ಹಳ್ಳಿಯಲ್ಲಿ ಕುಕಿ ಸಮುದಾಯದವರು ಹೆಚ್ಚಾಗಿರುವಂತಹ ಹಳ್ಳಿಗಳ ಮೇಲೆ ಮೈತೇಯಿ ಸಮುದಾಯದ ನೂರಾರು ಮಂದಿ ದಾಳಿ ನಡೆಸ್ತಾರೆ. ಮನೆಗಳನ್ನ ಸುಟ್ಟಾಕ್ಲಾಗತ್ತೆ, ಆ ಹಳ್ಳಿಗಳಲ್ಲಿದ್ದಂಥ ಚರ್ಚ್ಗೆ ಬೆಂಕಿ ಹಾಕ್ಲಾಗತ್ತೆ, ಇಡೀ ಹಳ್ಳಿಗಳನ್ನ ನಾಶ ಮಾಡ್ಲಾಗತ್ತೆ. ಇದೇ ಸಂದರ್ಭದಲ್ಲಿ ಕುಕಿಗಳು ಮೈತೇಯಿ ವಿರುದ್ಧ ತಿರುಗುಬಿದ್ದು ದಾಳಿ ನಡೆಸಿದ್ರಿಂದ ಮೈತೇಯಿ ಸಮುದಾಯದ ಅನೇಕ ಮಂದಿ ಸಾವಿಗೀಡಾಗ್ತಾರೆ. ಕಂಗ್ಫೋಕ್ಪಿ ಜಿಲ್ಲೆಯಲ್ಲಿ ಕುಕಿ ಸಮುದಾಯಕ್ಕೆ ಸೇರಿದಂತ ಮಹಿಳೆಯರಿಗೆ ಜೀವ ಬೆದರಿಕೆಯೊಡ್ಡಿ ಅವರನ್ನ ಬೆತ್ತಲೆಯಾಗಿ ಹಾಡು ಹಗಲೇ ಮೆರವಣಿಗೆ ಮಾಡ್ತಾರೆ. ಹಾಗೆ ಅವರನ್ನ ಬೆದರಿಸಿದವರು ಮೈತೇಯಿ ಸಮುದಾಯದವರು ಅಂತ ಹೇಳಲಾಗತ್ತೆ. ಆದ್ರೆ ಆ ಆರೋಪವನ್ನ ಮೈತೇಯಿ ಸಮುದಾಯದವರು ಒಪ್ಕೊಂಡಿಲ್ಲ. ಸೊ ಇದು ದೇಶದಾದ್ಯಂತ ಅನೇಕ ಪ್ರತಿಭಟನೆಗಳಿಗೆ ನಾಂದಿ ಹಾಡತ್ತೆ. ಇನ್ನು ಬೆತ್ತಲೆಯಾಗಿ ಮೆರವಣಿಗೆಗೆ ಒಳಗಾಗಿದ್ದಂತ ಮಹಿಳೆಯೊಬ್ರು ಮಣಿಪುರದ ಮಾಜಿ ಯೋಧನ ಪತ್ನಿ ಅನ್ನೋ ವಿಚಾರ ತಡವಾಗಿ ಬೆಳಕಿಗೆ ಬಂದು ಅದು ದೇಶದೆಲ್ಲೆಡೆ ದೊಡ್ಡ ಮಟ್ಟದ ಅಸಮಾಧಾನ ಭುಗಿಲೇಳೋಕೆ ಕಾರಣ ಆಗತ್ತೆ. ಮೊದಲೇ ಮಹಿಳೆಯರ ನಗ್ನ ಮೆರವಣಿಗೆ ಬಗ್ಗೆ ಆಕ್ರೋಶ, ಆ ಮಹಿಳೆಯಲ್ಲೊಬ್ರು ಸಹ ಮಾಜಿ ಯೋಧನ ಪತ್ನಿ ಅಂತ ಗೊತ್ತಾದಾಗ ಭಾರೀ ಆಕ್ರೋಶ ವ್ಯಕ್ತವಾಗತ್ತೆ. ಆತ ಮಾಧ್ಯಮಗಳೊಂದಿಗೆ ಬೇಸರ ವ್ಯಕ್ತಪಡಿಸಿದ ಆ ಮಾಜಿ ಯೋಧ, ನಾನು ದೇಶವನ್ನೇ ರಕ್ಷಿಸೋಕೆ ಹೋರಾಡಿದ್ದೆ, ಆದ್ರೆ ನನ್ನ ಪತ್ನಿಗೆ ರಕ್ಷಣೆ ಕೊಡೋಕಾಗಿಲ್ಲ ಅಂತ ಹೇಳ್ತಾರೆ. ಇನ್ನು ಮಣಿಪುರ ರಾಜ್ಯದಾದ್ಯಂತ ದೊಡ್ಡ ಕಿಚ್ಚು ಹೊತ್ತಿತು. ಎಲ್ಲೇ ನೋಡಿದ್ರು ಮೈತೇಯಿ ಹಾಗೂ ಕುಕಿ ಸಮುದಾಯಗಳ ನಡುವೆ ಘರ್ಷಣೆಗಳು, ಆಸ್ತಿಪಾಸ್ತಿ ಹಾನಿ, ಪ್ರಾಣಹಾನಿ, ಸಾವಿರಾರು ಜನರಿಗೆ ಗಾಯ, ಸಾವಿರಾರು ಜನ ನಿರ್ಗತಿಕರಾಗೋದು ಇತ್ಯಾದಿಗಳು ನಡೆಯೋಕೆ ಶುರುವಾಗತ್ತೆ. ತಿಂಗಳುಗಟ್ಟಲೆ ನಡೆದಂತ ಗಲಭೆಗಳು, ಹಿಂಸಾಚಾರಗಳು, ಸಾಮೂಹಿಕ ಕಗ್ಗಲೆಗಳು, ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟ ಮುಂತಾದ ಅನೇಕ ಅಹಿತಕರ ಘಟನೆಗಳನ್ನ ಹತ್ತಿಕ್ಕುವಲ್ಲಿ ಮುಖ್ಯಮಂತ್ರಿ ಬಿರೇನ್ ಸಿಂಗ್ ನೇತೃತ್ವದ BJP ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನೋ ಟೀಕೆಗಳು ಬರುತ್ತೆ. ಅದೇ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಪಟ್ಟಕ್ಕೆ ಬಿರೇನ್ ಸಿಂಗ್ ರಾಜೀನಾಮೆಯನ್ನು ಸಲ್ಲಿಸ್ತಾರೆ. ಇಷ್ಟೆಲ್ಲ ಆದ್ರೂ ಪ್ರಧಾನಿ ಮೋದಿ ಮಣಿಪುರದ ಕಡೆ ತಲೆ ಹಾಕಿಯೂ ಮಲಗಿರ್ಲಿಲ್ಲ. ವಿಧಾನಸಭಾ ಚುನಾವಣೆ ನಡೆದಂತಹ ಪಂಚ ರಾಜ್ಯಗಳಿಗೆ ಪ್ರಧಾನಿ ಮೋದಿ ಭೇಟಿ ಕೊಟ್ಟಿದ್ರು. ಅಬ್ಬರದ ಚುನಾವಣಾ ಪ್ರಚಾರ, ರ್ಯಾಲಿಗಳಲ್ಲಿ ಮೋದಿ ಕೈ ಬೀಸಿದ್ರು. ಆದ್ರೆ ಮಣಿಪುರಕ್ಕೆ ಒಮ್ಮೆಯೂ ಭೇಟಿಯೇ ಕೊಟ್ಟಿಲ್ಲ. ತಮ್ಮ ಬದಲಿಗೆ BJP ಹಿರಿಯ ನಾಯಕ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರನ್ನ ಮಣಿಪುರಕ್ಕೆ ಭೇಟಿ ನೀಡೋಕೆ ನಿಯೋಜನೆ ಮಾಡ್ತಾರೆ. ಮತ್ತೊಂದ್ ಕಡೆ Congress ನಾಯಕ Rahul Gandhi ನೇತೃತ್ವದಲ್ಲಿ ಪಕ್ಷದ ನಿಯೋಗ ರಾಜ್ಯಕ್ಕೆ ಭೇಟಿ ಕೊಟ್ಟಿತ್ತು. 3 ಸಮಿತಿಗಳು ಹಾಗೂ NGOಗಳ ಪ್ರತಿನಿಧಿಗಳನ್ನ ಭೇಟಿ ಮಾಡಿ ಪರಿಹಾರ ಶಿಬಿರಗಳಿಗೆ ಭೇಟಿ ಕೊಟ್ಟಿದ್ರು. ಹಿಂಸಾಚಾರ ಭುಗಿಲೆದ್ದ 78 ದಿನಗಳ ನಂತರ ಪ್ರಧಾನಿ ಮೋದಿ ಮೌನ ಮುರಿದು ಹಿಂಸಾಚಾರದ ಬಗ್ಗೆ ಮಾತಾಡಿದ್ರು. ನವದೆಹಲಿಯಲ್ಲಿ ಸಂಸತ್ತಿನ ಮುಂಗಾರು ಅಧಿವೇಶನದ ಮುನ್ನಾ ದಿನ ಮಾಧ್ಯಮಗಳಿಗೆ ನೀಡಿದ ಪ್ರತಿಕ್ರಿಯೆಯಲ್ಲಿ, ನನ್ನ ಹೃದಯ ನೋವು ಹಾಗೂ ಕೋಪದಿಂದ ತುಂಬಿದೆ. ಮಹಿಳೆಯರನ್ನ ಬೆತ್ತಲೆಯಾಗಿ ಮೆರವಣಿಗೆ ಮಾಡಿದ ಘಟನೆ ಯಾವುದೇ ನಾಗರಿಕ ಸಮಾಜಕ್ಕೆ ನಾಚಿಕೆಗೇಡಿನ ಸಂಗತಿಯಾಗಿದೆ. ಇಂಥ ಕೃತ್ಯಗಳು ಇಡೀ 140 ಕೋಟಿ ಭಾರತೀಯರಿಗೆ ಅವಮಾನ ಹಾಗೂ ನಾಚಿಕೆ ಪಡುವಂತದ್ದು ಅಂತ ಹೇಳ್ತಾರೆ. ಸೊ ಮಣಿಪುರ ಹಿಂಸಾಚಾರದ ಬಗ್ಗೆ ಪ್ರಧಾನಿ ನೀಡಿದ ಪ್ರತಿಕ್ರಿಯೆಯಿಂದ ಸಮಾಧಾನಗೊಳ್ಳದಂತಹ ಪ್ರತಿಪಕ್ಷಗಳು ಸಂಸತ್ತಿನ ಉಭಯ ಸದನದಲ್ಲಿ ಹೆಚ್ಚು ವಿಸ್ತಾರವಾದ ಚರ್ಚೆ ಮಾಡುವಂತೆ ಒತ್ತಾಯಿಸ್ತಾರೆ.
Congress ಎಂಪಿ ಗೌರವ್ ಗೊಗೊಯ್ ಅವರು ಜುಲೈ 26ಕ್ಕೆ ಲೋಕಸಭೆಯಲ್ಲಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸ್ತಾರೆ. ಆದ್ರೆ ಅದು ಸದನದಲ್ಲಿ ಸೋಲನ್ನ ಅನುಭವಿಸುತ್ತೆ. ಮಣಿಪುರ ಹಾಗೂ ಹರಿಯಾಣದಂತಹ ರಾಜ್ಯಗಳಲ್ಲಿ BJP ಒಡೆದಾಳುವಂತ ರಾಜಕಾರಣ ಮಾಡ್ತಾ ಇದೆ. ಮೊದಲು ಮಣಿಪುರದಲ್ಲಿ ಬೆಂಕಿ ಹಚ್ಚಿದ್ರಿ, ನಂತರ ಹರಿಯಾಣದಲ್ಲಿ ಬೆಂಕಿ ಹಚ್ಚಿದ್ರಿ ಅಂತ ಅವಿಶ್ವಾಸ ನಿರ್ಣಯದ ಕುರಿತು ಸಂಸತ್ತಿನಲ್ಲಿ Rahul Gandhi ಕೇಂದ್ರ ಹಾಗೂ BJP ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ಅಷ್ಟೇ ಅಲ್ಲ, ಮಣಿಪುರ ರಾಜ್ಯದಲ್ಲಿನ ಪರಿಸ್ಥಿತಿನ ಅವಲೋಕಿಸೋಕೆ ಇಂಡಿಯಾ ಒಕ್ಕೂಟದ 21 ವಿರೋಧ ಪಕ್ಷದ ಸಂಸದರ ನಿಯೋಗ 2 ದಿನಗಳ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಕುಕಿ ಮತ್ತು ಮೈತೇಯಿ ಸಮುದಾಯಗಳ ನಿರಾಶ್ರಿತರ ಶಿಬಿರಗಳಲ್ಲಿನ ಕರಾಳ ಅನುಭವಗಳನ್ನ ನಿಯೋಗ ಬಿಚ್ಚಿಡತ್ತೆ. ನಾವು ಭೇಟಿ ನೀಡಿದಂತ ನಿರಾಶ್ರಿತರ ಶಿಬಿರದಲ್ಲಿ ಒಂದು ಸಭಾಂಗಣದಲ್ಲಿ 400ರಿಂದ 500 ಜನ ತಂಗಿದ್ದಾರೆ. ಮಣಿಪುರ ಸರ್ಕಾರ ಅವರಿಗೆ ಸೀಮಿತ ಆಹಾರ ಮಾತ್ರ ಕೊಡ್ತಾ ಇದೆ. ಮಕ್ಕಳಿಗೆ ಸರಿಯಾದ ಆಹಾರ ಕೊಡ್ತಾ ಇಲ್ಲ. ಸರಿಯಾದ ಶೌಚಾಲಯ ಅಥವಾ ಸ್ನಾನಗೃಹದ ವ್ಯವಸ್ಥೆಯೂ ಇಲ್ಲ. ಸಂತ್ರಸ್ತರು ಶಿಬಿರಗಳಲ್ಲಿ ವಾಸಿಸುವಂತ ರೀತಿ ತುಂಬಾ ಹೃದಯ ವಿದ್ರಾವಕವಾಗಿದೆ ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ರು. ಕೊನೆಗೆ ವಿಪಕ್ಷಗಳ ಟೀಕೆ, ಜನಸಾಮಾನ್ಯರ ಪ್ರಶ್ನೆಗಳನ್ನ ಎದುರಿಸಲಾಗದೆ ವರ್ಷದ ನಂತರ ಅಂದ್ರೆ ಸುಮಾರು 2025ರ ಸೆಪ್ಟೆಂಬರ್ನಲ್ಲಿ ಕೊನೆಗೂ ಮೋದಿ ಮಣಿಪುರಕ್ಕೆ ಹೆಜ್ಜೆ ಇಡ್ತಾರೆ. ಇದೇ ವೇಳೆ ತಮ್ಮ ಭಾಷಣದಲ್ಲಿ ಮಣಿಪುರ ಹಿಂಸಾಚಾರವನ್ನು ಉಲ್ಲೇಖಿಸಿ ಕಳೆದ 2 ವರ್ಷಗಳಿಂದ ಭೀಕರ ಹಿಂಸಾಚಾರದಿಂದ ನಲುಗಿದ್ದಂಥ ರಾಜ್ಯ ಈಗ ಶಾಂತಿಯ ಪಥದಲ್ಲಿ ಮುನ್ನಡೀತಾ ಇದೆ ಅಂತ ಹೇಳಿದ್ರು. ಆದ್ರೆ ವಿಪರ್ಯಾಸ ಅಂತಂದ್ರೆ ಮಣಿಪುರದಲ್ಲಿ ಲಕ್ಷ ಲಕ್ಷ ಜನ ಈಗಲೂ ಸಹ ತಲೆಗೊಂದು ಸೂರಿಲ್ಲದೆ ನಿರಾಶ್ರಿತರ ಶಿಬಿರಗಳಲ್ಲಿ ವಾಸಿಸುವಂತ ಪರಿಸ್ಥಿತಿ ಇದೆ. ಮಣಿಪುರ ಈಗ ಶಾಂತವಾಗಿದೆ ಅಂತ ಪ್ರಧಾನಿಯಿಂದ ಹಿಡಿದು BJP ಯ ನಾಯಕರೆಲ್ಲರೂ ಹೇಳ್ತಾರೆ. ನಿಜವಾಗ್ಲೂ ಮಣಿಪುರ ರಾಜ್ಯ ಶಾಂತಿಯುತವಾಗಿದ್ದಿದ್ರೆ, ಸರ್ಕಾರ ಹೇಳೋದೇ ನಿಜವಾಗಿದ್ದಿದ್ರೆ ವರ್ಷಗಳು ಕಳೆದ್ರೂ ಸಹ ಪರಿಹಾರ ಶಿಬಿರಗಳನ್ನು ನಡೆಸುವಂತಹ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆಗೆ ಸರ್ಕಾರದ ಬಳಿ ಉತ್ತರ ಇಲ್ಲ. ಇನ್ನು 39 ವರ್ಷದ ಟೆಂಕಿಮ್ ಅನ್ನೋ ಮಹಿಳೆ ತನ್ನ ಬಳಿ ಕೇವಲ 200 ರೂಪಾಯಿ ಮಾತ್ರ ಇದೆ ಅಂತ ಹೇಳ್ತಾರೆ. ಕ್ರಿಸ್ಮಸ್ಗೆ ಉಡುಗೊರೆ ಕೊಡೋದಕ್ಕೂ ನಮ್ಮ ಬಳಿ ಆಗ್ತಾ ಇಲ್ಲ ಅನ್ನೋದು ಅವರ ಬೇಸರ. ಇನ್ನು ನ್ಯೂಸ್ ಲಾಂಡ್ರಿ ಜೊತೆ ಮಾತನಾಡಿದಂತ ಈ ಮಹಿಳೆ 750 ದಿನಗಳಿಗೂ ಹೆಚ್ಚು ಕಾಲ ಈ ಶಿಬಿರಗಳಲ್ಲಿ ಕಳೆದ ತನ್ನ ಜೀವನವನ್ನು ವಿವರಿಸುವಾಗ ಗದ್ಗದಿತರಾಗ್ತಾ ಇದ್ರು. ಹಿಂಸಾಚಾರದಿಂದ ಸ್ಥಳಾಂತರಗೊಂಡಂತ 50,000 ಜನರಲ್ಲಿ ಅನೇಕರು ಇನ್ನೂ ಇದೇ ಶಿಬಿರಗಳಲ್ಲಿ ವಾಸ ಮಾಡುವಂತ ಪರಿಸ್ಥಿತಿ ಇದೆ. ಇನ್ನು ಜುಲೈನಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಿ ತಿಂಗಳುಗಳೇ ಕಳೆದ ನಂತರ ಆಗಿನ ರಾಜ್ಯ ಮುಖ್ಯ ಕಾರ್ಯದರ್ಶಿ PK Singh ಗೃಹ ಸಚಿವಾಲಯದ ಜೊತೆಗೆ ಸಮಾಲೋಚಿಸಿ 3 ಹಂತದ ಪುನರ್ವಸತಿ ಯೋಜನೆಯನ್ನ ರೂಪಿಸಿದ್ರು ಅಂತ ಹೇಳಿದ್ರು. ಸೊ ಈ ಎಲ್ಲಾ ಪರಿಹಾರ ಶಿಬಿರಗಳನ್ನ ಜಿಲ್ಲಾಡಳಿತದ ಕಚೇರಿಗಳೇ ನೋಡ್ಕೊಳ್ತಾ ಇದೆ. ಇನ್ನು ಮೇ 2023ರಿಂದ 911 ನಿವಾಸಿಗಳ ಜೊತೆಗೆ ಅತಿದೊಡ್ಡ ಪರಿಹಾರ ಶಿಬಿರಗಳ ಒಂದರಲ್ಲಿ ವಾಸಿಸ್ತಾ ಇರುವಂತಹ ಮತ್ತು ಈಗ ಅದರ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂತಹ ಇರೋಮ್ ಅಂಬುಂಗ್ ಮೈಟಿ ಅವರು ತಮ್ಮ ಮನೆ, ಹೋಟೆಲ್ ಎಲ್ಲವನ್ನ ಕಳ್ಕೊಂಡು ಕಳೆದ 1.5 ವರ್ಷಗಳಿಂದ ಇದೇ ಶಿಬಿರದಲ್ಲಿ ಕುಟುಂಬದ ಜೊತೆಗೆ ಜೀವನ ನಡೆಸ್ತಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಜುಲೈ 2025ರಲ್ಲಿ ಮಣಿಪುರದ ಉದ್ಯಮಿ ಆಂಥೋನಿ ನೌಲಖ್ ಅವರು ಪರಿಹಾರ ಶಿಬಿರಗಳ ಸ್ಥಿತಿಯನ್ನು ವಿವರಿಸಿ ಒಂದು ಅರ್ಜಿಯನ್ನ ಚುರಾಚಂದ್ಪುರದ ಉಪ ಆಯುಕ್ತರು, ರಾಜ್ಯ ಮುಖ್ಯ ಕಾರ್ಯದರ್ಶಿ ಮತ್ತು ಗೃಹ ಸಚಿವಾಲಯಕ್ಕೆ ಸಲ್ಲಿಸಿದ್ರು. ಆದರೆ ಯಾವುದೇ ಪ್ರತಿಕ್ರಿಯೆ ಸಿಗದೇ ಇದ್ದಾಗ ಇವರು ಅಕ್ಟೋಬರ್ 2025ರಲ್ಲಿ ಮಣಿಪುರದ ಹೈಕೋರ್ಟ್ ಮೊರೆ ಹೋಗ್ತಾರೆ. ಸೊ ನ್ಯಾಯಾಲಯ ಇವರ ಅರ್ಜಿಯನ್ನು ಸ್ವೀಕರಿಸಿ ಮಣಿಪುರದಲ್ಲಿ ಹಿಂಸಾಚಾರದಿಂದ ಉಂಟಾದಂತಹ ಮಾನವೀಯ ಬಿಕ್ಕಟ್ಟನ್ನು ಪರಿಹರಿಸೋಕೆ 2023ರಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪಿಸಿದ 3 ಸದಸ್ಯರ ನ್ಯಾಯಮೂರ್ತಿ ಗೀತಾ ಮಿತ್ತಲ್ ಸಮಿತಿಗೆ ನಿರ್ದೇಶನವನ್ನು ಕೊಡುತ್ತೆ. ಇನ್ನು ನ್ಯೂಸ್ ಲಾಂಡ್ರಿ ಜೊತೆಗೆ ಮಾತನಾಡಿದಂತಹ ನೌಲಖ್, ಹಲವಾರು ಶಿಬಿರಗಳಿಗೆ ಭೇಟಿ ನೀಡಿ ನಂತರ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಸುಮಾರು 60,000 ಜನ 300ಕ್ಕೂ ಹೆಚ್ಚು ಪರಿಹಾರ ಶಿಬಿರಗಳಲ್ಲಿ ವಾಸ ಮಾಡ್ತಿದ್ದಾರೆ. ಸರ್ಕಾರ ಕನಿಷ್ಠ ಮೂಲಭೂತ ಅವಶ್ಯಕತೆಗಳನ್ನು ಒದಗಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಅಷ್ಟೇ ಅಲ್ಲ, ಕಳೆದ 6 ತಿಂಗಳಲ್ಲಿ 4 ಮಕ್ಕಳು ಸೇರಿದಂತೆ ಒಟ್ಟು 10 ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. 2023ರಿಂದ 200ಕ್ಕೂ ಹೆಚ್ಚು ಜನ ಪರಿಹಾರ ಶಿಬಿರಗಳಲ್ಲಿ ಸರಿಯಾದ ವೈದ್ಯಕೀಯ ಆರೈಕೆ ಮತ್ತು ಚಿಕಿತ್ಸೆ ಇಲ್ಲದೇನೆ ಕಾಯಿಲೆಗಳಿಂದ ಸಾವನ್ನಪ್ಪಿದ್ದಾರೆ ಅಂತ ನೌಲಖ್ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಂಫಾಲ್ನ ಪ್ರಾದೇಶಿಕ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಸಹಾಯಕ ಪ್ರಾಧ್ಯಾಪಕ ಪಂಪ ಖುಮುಚಮ್ ಮತ್ತು ಪ್ರೊಫೆಸರ್ ವೆಹೆಂಗ್ ಬಮ್ ಜೂಲಿಯಾ ಅವರು ಜೂನ್ 2025ರಲ್ಲಿ ಸಂಸ್ಥೆಯ ಒಂದು ವೈದ್ಯಕೀಯ ಸೊಸೈಟಿಯಲ್ಲಿ ನಡೆಸಿದಂತಹ ಒಂದು ಅಧ್ಯಯನದ ಪ್ರಕಾರ 7ರಿಂದ 17 ವರ್ಷದೊಳಗಿನ 300 ಶಿಬಿರಗಳಲ್ಲಿ ಇರುವಂತಹ ಮಕ್ಕಳಲ್ಲಿ 211 ಮಕ್ಕಳು ಪೋಸ್ಟ್ ಟ್ರಾಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ನಿಂದ ಬಳಲುತ್ತಿದ್ದಾರೆ. ಕ್ರಿಸ್ಮಸ್ ಸಮೀಪಿಸ್ತಾ ಇರೋದ್ರಿಂದ ರಾಜ್ಯದಲ್ಲಿ ಶಾಂತಿ ಮರಳಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸಬೇಕು ಅಂತ ಇವರು ಖೈದಿಗಳಿಗೆ ತಿಳಿಸಿದ್ದಾರೆ. ಇನ್ನು ಮಣಿಪುರವನ್ನ ಭಾರತದ ಆಭರಣ ಅಂತ ಕರೀತಾರೆ. ಹೌದು, ಮಣಿಪುರ ಭಾರತದ ಅತಿದೊಡ್ಡ ರತ್ನ. ಅದು ತನ್ನ ನೈಸರ್ಗಿಕ ಸೌಂದರ್ಯ, ಶ್ರೀಮಂತ ಸಂಸ್ಕೃತಿ ಮತ್ತು ವಿಶಿಷ್ಟ ಸಂಪ್ರದಾಯಗಳಿಗೆ ಹೆಸರುವಾಸಿಯಾಗಿದೆ. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಈಶಾನ್ಯ ರಾಜ್ಯಕ್ಕೆ ಭಾರತದ ಆಭರಣ ಅಂತ ಬಿರುದನ್ನ ಕೊಟ್ಟಿದ್ರು. ಅಂಥ ಮಣಿಪುರ ಈಗಲೂ ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ಮಣಿಪುರ ಬಿಕ್ಕಟ್ಟು ಕಡಿಮೆಯಾಗಿ ಮತ್ತೆ ಮಣಿಪುರದಲ್ಲಿ ಶಾಂತಿ ನೆಲೆಸಲಿ ಅನ್ನೋದೇ ಭಾರತೀಯರ ಆಶಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.